ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಾನಿವತ್ತು ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ, ಬೆಳಗಿನ ತಿಂಡಿಗೆ ನಾನು ಸಾಸಿವೆ ಅನ್ನ ಅಂತ. ಇದು ತುಂಬಾ ಚೆನ್ನಾಗಿರುತ್ತೆ. ಯಾವ ಥರ ಅಂದರೆ, ಪುಳಿಯೋಗರೆ ಹೇಗಿರುತ್ತೆ ಆಲ್ಮೋಸ್ಟ್ ಅದೇ ಥರ ಟೇಸ್ಟ್ ಕೊಡುತ್ತೆ. ಬಟ್ ಅದಕ್ಕೂ ಮೇಲೂ ಒಂದಷ್ಟು ಟೇಸ್ಟು ಎಕ್ಸ್ಟ್ರಾನೇ ಇರುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ರುಚಿಯಾಗಿರುತ್ತೆ. ಇದಕ್ಕೆ ಏನೇನು ಬೇಕು ಅಂದರೆ, ನಾನು ಒಗ್ಗರಣೆಗೆ ಇದಕ್ಕೆ ಒಂದು ಸ್ಪೂನಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ, ಒಂದು ಹಿಡಿಯಷ್ಟು ಕಡಲೆ ಬೀಜ ತೊಗೊಂಡಿದ್ದೀನಿ. ಹಾಗೆ ಒಗ್ಗರಣೆಗೆ ನಾನು ಕರ್ಬೇವಿನ ಸೊಪ್ಪು ಹಾಗೂ ಸಾಸಿವೆ, ನಂತರ ಒಂದು ಹಿಡಿಯಷ್ಟು ಕೊತ್ತಂಬರಿ ತೊಗೊಂಡಿದ್ದೀನಿ. ಇನ್ನು ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಸಾಕು ಬೆಲ್ಲ, ಎರಡು ಸ್ಪೂನಷ್ಟು ಬಿಳಿ ಎಳ್ಳು ಹಾಗೂ ಖಾರಗುಣವಾಗಿ ನಾನು ಏಳರಿಂದ ಎಂಟು ಒಣಮೆಣ್ಸಿಕಾಯಿ, ಒಂದು ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು ಹಾಗೂ ತೆಂಗಿನಕಾಯಿನೂ ಅಷ್ಟೇ ಒಂದು ಅರ್ಧ ಹಿಡಿಯಷ್ಟು ತೊಗೊಂಡಿದ್ದೀನಿ ಅಷ್ಟೇ. ಇದಕ್ಕೇನೆಂದರೆ ಬಿಳಿ ಎಳ್ಳು ಆಪ್ಷನಲ್, ಬೇಕಾದರೆ ಹಾಕ್ಕೋಬೋದು, ಇಲ್ಲ ಅಂದರೆ ತೊಂದರೆ ಇಲ್ಲ. ನಾನು ಎಕ್ಸ್ಟ್ರಾ ಟೇಸ್ಟ್ ಇರಲಿ ಅನ್ನೋದಕ್ಕೋಸ್ಕರ ನಾನು ಬಿಳಿ ಎಳ್ಳು ಯೂಸ್ ಮಾಡ್ತಿದ್ದೀನಿ. ಇನ್ನು ಮೇಯ್ನ್ ಬಂದಿದ್ದಕ್ಕೆ ಸಾಸಿವೆನೇ ಆಗಿರುತ್ತೆ. ಯಾಕಂದರೆ ಸಾಸಿವೆ ಅನ್ನ ಅಂದರೆ ಸಾಸಿವೆ ಎಕ್ಸ್ಟ್ರಾನೇ ಹಾಕಬೇಕು. ಒಗ್ಗರಣೆಗೂ ಒಂದು ಸ್ಪೂನಷ್ಟು ಸಾಸಿವೆ ತೊಗೋತೀನಿ, ಹಾಗೂ ರುಬ್ಬೋದಕ್ಕೂ ಅಷ್ಟೇ ನಾನು ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ಬಿಟ್ಟೆ ರುಬ್ಬಬೇಕು. ಇವಾಗ ಏನು ಮಾಡಬೇಕು ಅಂದರೆ, ಒಂದು ಮಿಕ್ಸಿ ಜಾರ್ಗೆ ಒಂದು ಹಿಡಿಯಷ್ಟು ತೆಂಗಿನಕಾಯಿ ಹಾಗೂ ಒಣಮೆಣ್ಸಿಕಾಯಿ, ಒಂದು ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು ಹಾಗೂ ಕೊತ್ತಂಬರಿ, ಸ್ವಲ್ಪ ಸ್ವಲ್ಪ ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ತರ್ತರಿಯಾಗಿ ರುಬ್ಬಿದ್ರೆ ಸಾಕು. ಇದೊಂದು ರುಬ್ಬಿಟ್ರೆ ಸಾಕು, ಮಿಕ್ಕಿದ್ದೆಲ್ಲ ಇನ್ನು ನೀಟಾಗಿ ಒಟ್ಟಿಗೆ ಒಗ್ಗರಣೆ ಹಾಕ್ಬಿಟ್ರೆ ಬೇಗನೆ ಆಗಿಬಿಡುತ್ತೆ. ಟೇಸ್ಟು ಅಷ್ಟೇ ತುಂಬ ಒಳ್ಳೆ ಬಾಯಿಗೆ ಟೇಸ್ಟ್ ಕೊಡುತ್ತಂತಲೇ ಹೇಳ್ಬೋದು. ಇನ್ನು ಇದಕ್ಕೆ ನಾನು ಒಂದು ಸ್ಪೂನಷ್ಟು ಸಾಸಿವೆ ಕೂಡ ಹಾಕ್ಕೊಂಡು ಎಲ್ಲ ಒಟ್ಟಿಗೆ ರುಬ್ಬಿಡ್ತೀನಿ. ಈಗ ಬಾಣಲಿಗೆ ನಾಲ್ಕರಿಂದ ಐದು ಸ್ಪೂನಷ್ಟು ನಾನು ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಕರ್ಬೇವಿನ ಸೊಪ್ಪು, ಸಾಸಿವೆ ಹಾಗೂ ಕಡಲೆ ಬೀಜ, ಅದರ ಜೊತೆಗೆ ಉದ್ದಿನಬೇಳೆ ತಗೊಂಡಿದ್ದೆ ಅಲ್ವಾ, ಎಲ್ಲ ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಎಣ್ಣೆ ಸ್ವಲ್ಪ ಜಾಸ್ತಿನೇ ಕಾದ್ಬಿಟ್ಟಿದೆ. ಇದರ ಜೊತೆಗೆ ನಾನು ಬಿಳಿ ಎಳ್ಳು ಹಾಗೂ ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ ಅವನ್ನೆಲ್ಲ ಅಷ್ಟೇ ಇದಕ್ಕೆ ಹಾಕಿ ಒಂದು ಐದು ನಿಮಿಷ ಸಾಕು. ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಸೇರಿಸ್ಬಿಟ್ಟು ಅದರ ಜೊತೆಗೆ ಒಂದಷ್ಟು ಏನು ನಾನು ಅರ್ಧ ಸ್ಪೂನಷ್ಟು ಬೆಲ್ಲ ತೊಗೊಂಡಿದ್ದೆ ಅಲ್ವಾ, ಅದನ್ನೆಲ್ಲ ಹಾಕಿ ಒಂದು ಐದು ನಿಮಿಷ ನೀಟಾಗಿ ಎಣ್ಣೆಯಲ್ಲೇ ಫ್ರೈ ಮಾಡಿಬಿಟ್ರೆ ಬೇಗನೆ ಆಗಿಬಿಡುತ್ತಿದು. ಇನ್ನೊಂದೇನೆಂದರೆ, ಇದನ್ನು ನಾವು ನೀಟಾಗೆಲ್ಲ ಮಾಡಿಟ್ಕೊಂಡು ಒಂದು ಏರ್ಟೈಟ್ ಕಂಟೈನರ್ಗೆ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಎಂಟರಿಂದ ಹತ್ತು ದಿನದ ತನಕನೂ ಇಟ್ಕೊಬೋದು, ಚೆನ್ನಾಗಿರುತ್ತೆ. ಏನಾದರೂ ಎಮರ್ಜೆನ್ಸಿಗೆ ನಾವು ಬೆಳಗ್ಗೆ ಹೊತ್ತು ಟೈಮ್ ಇರಲ್ಲ, ಎಲ್ಲಾದರೂ ಹೋಗ್ತಿದ್ದೀವಿ ಅಂದರೆ ಈ ಥರ ಒಂದು ಗೊಜ್ಜನ್ನ ಮಾಡಿಟ್ಕೊಂಡು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಸಾಕು, ಆರಾಮ್ಸೆ ಬಿಸಿ ರೈಸ್ ಒಂದು ಮಾಡಿಟ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆ ಟೇಸ್ಟಿಯಾಗಿರೋವಂಥ ಸಾಸಿವೆ ಅನ್ನ ರೆಡಿಯಾಗಿರುತ್ತೆ, ಚೆನ್ನಾಗಿರುತ್ತೆ ಮಾತ್ರ. ಫ್ರಿಜ್ಜಲ್ದಲ್ಲೇ ಕೂಡ ನಾವು ಟೂ ಡೇಸ್ ಹಾಗೆ ಆಚೆ ಕೂಡ ಇಡ್ಬೋದು, ಇದೇನು ಕೆಡಲ್ಲ. ಏನಂದರೆ ತೆಂಗಿನಕಾಯೆಲ್ಲ ಹಾಕಿ ರುಬ್ಬಿ ಎಣ್ಣೆನೆಲ್ಲ ನೀಟಾಗೆಲ್ಲ ರೋಸ್ಟ್ ಮಾಡಿರ್ತೀಯಲ್ವ, ಹಾಗಾಗಿ ತುಂಬ ದಿನ ಏನೇ ಇಡ್ಬೋದು. ಬಟ್ ಫ್ರಿಜ್ಜಲ್ಲಾದರೆ better, eight to ten days. Fridge ಇಲ್ದಲೇ just air tight ಕಂಟೈನರ್ಗೆ ಹಾಕ್ಬಿಟ್ಟು ಒಂದು ಟೂ ಡೇಸ್ ಆದರೂ ನಾವು ಬಾಕ್ಸಲ್ಲಿ ಇಟ್ಕೊಂಡ್ರೂ ತೊಂದರೆ ಇಲ್ಲ. ಇನ್ನು ರೈಸ್ ಕೂಡ ಎಲ್ಲ ಆಗಿದೆ. ಇನ್ನು ಮಿಕ್ಸ್ ಮಾಡಿ ಎಲ್ರಿಗೂ ಬಡಿಸೋದೇ ಅಷ್ಟೇ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಇನ್ನು ಡಿ ಟ್ಯಾನ್ ಪ್ಯಾಕು ಅಂದ್ಬಿಟ್ಟು ನಾನು ಮೊನ್ನೆ ಹೀಗೆ ಸುಮ್ಮನೆ ಔಟ್ಸೈಡ್ ಹೋದಾಗ ಇದೊಂದು ತೊಗೊಂಡು ಬಂದೆ. ಏನಂದರೆ ಇದು ಬಾಕ್ಸೇ ಬರುತ್ತೆ ಫುಲ್ಲು, ಬಟ್ ನಾನಿದು ಜಸ್ಟು ಸ್ಯಾಂಪಲ್ಗೆ ಅಂದ್ಬಿಟ್ಟು ಒಂದು ಪೀಸ್ ಮಾತ್ರ ಎತ್ಕೊಬಂದೆ. ಇದು ಇದೇನಂದರೆ ಟ್ರಯಲ್ ಪ್ಯಾಕ್ ಥರ ಜಸ್ಟ್ ಸಿಕ್ಸ್ಟಿ ರುಪೀಸ್ ಕೊಟ್ಟರೆ ಒಂದು ಸಿಕ್ಬಿಡುತ್ತೆ. ಇದೇನಿಲ್ಲ ಅಂದರೂ minimum two or three times ಆದರೂ ಇದನ್ನು ಯೂಸ್ ಮಾಡ್ಬೋದು. ಈ ಡಿ ಟ್ಯಾನ್ ಪ್ಯಾಕ್ ಏನಂದರೆ ಈಗ ಆಲ್ಮೋಸ್ಟು ಬೇಸಿಗೆಗಾಲದಲ್ಲೆಲ್ಲ ನಾವು ಆಚೆ ಎಲ್ಲ ಹೋಗ್ತೀವಿ ಅಲ್ಲ, ಹೋದಾಗಲೆಲ್ಲ ಬೇಗ ಸ್ಕಿನ್ ಬರ್ನ್ ಆಗೋದು ಅಥವಾ ಟ್ಯಾನ್ ಎಲ್ಲ ಆಗೋದು ಜಾಸ್ತಿ ಆಗಿಬಿಡುತ್ತೆ. ಸೊ ಇದನ್ನು ಬೆಟರು ನಾವು ಈಗ ಮಾರ್ನಿಂಗ್ ಎಲ್ಲಾದರೂ ಹೋಗಿ ಬರ್ತೀವಿ ಅಂದರೆ ಸಂಜೆ ಬಂದುಬಿಟ್ಟು ಇದನ್ನು ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಇನ್ಸ್ಟೆಂಟಾಗಿ ಟ್ಯಾನ್ನ ರಿಮೂವ್ ಮಾಡೋದಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಇದು ಅಂತಲ್ಲ, ಸುಮಾರು ಪ್ರಾಡಕ್ಟ್ಗಳಿದ್ದಾವೆ. ನಾನು ಆ್ಯಕ್ಚುಲಿ ಎವರ್ ಯೂತ್ ಯೂಸ್ ಮಾಡ್ತಿದ್ದೆ ಟ್ಯಾನ್ ರಿಮೂವಲ್ ಕ್ರೀಮು ಅಂತ, ಅದು ಅವೈಲೇಬಲ್ ಇರಲಿಲ್ಲ. ಅದಕ್ಕೋಸ್ಕರ ಇದೇ ಒಂದ್ಸಲ ಟ್ರೈ ಮಾಡಿ ನೋಡೋಣ, ಬಾಕ್ಸ್ ಎಲ್ಲ ಬೇಡ ಫುಲ್ ತೊಗೊಬರೋದು, ಫಸ್ಟ್ ಟೈಮ್ ಎಲ್ಲ ಯೂಸ್ ಮಾಡ್ತಿರೋದು ಅಂದ್ಬಿಟ್ಟು ಇದನ್ನು ತಗೊಬಂದು ಯೂಸ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನು ಇದನ್ನು ಸೆಕೆಂಡ್ ಟೈಮ್ ಯೂಸ್ ಮಾಡ್ತಿರೋದು. ಬಟ್ ಏನಂದರೆ ಯಾರೇ ಆಗಲಿ ಡಿ ಟ್ಯಾನ್ ರಿಮೂವಲ್ ಏನಾದ್ರು ಕ್ರೀಮ್ ಯೂಸ್ ಮಾಡ್ತಿದ್ದೀನಿ ಅಂದರೆ ಫಸ್ಟು ನಾವು ಇದನ್ನು ಆದಷ್ಟು ಯಾರು ತುಂಬ ಸೆನ್ಸಿಟಿವ್ ಸ್ಕಿನ್ ಇರುತ್ತೆ ಹಾಗೂ ಯಾರಿಗೆ ಪಿಂಪಲ್ಸ್ ಎಲ್ಲ ಆಗಿ ಅದೆಲ್ಲ ಕೆಲವೊಂದು ಬ್ರೇಕ್ ಎಲ್ಲ ಆಗಿರುತ್ತಲ್ಲ, ಬ್ರೇಕೇಶ್ ಥರ, ಅಂಥವರೆಲ್ಲ ಆದಷ್ಟು ಅವಾಯ್ಡ್ ಮಾಡಬೇಕಂತಲೇ ಹೇಳ್ಬೋದು. ಯಾಕಂದರೆ ಸ್ವಲ್ಪ ಇದನ್ನು ಹಚ್ಚಿ ಒಂದು ಫೈವ್ ಮಿನಿಟ್ಸು ತುಂಬಾ ಸ್ಕಿನ್ನೆಲ್ಲ ಬರ್ನಿಂಗ್ ಸೆನ್ಸೇಷನ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಈ ಸೆನ್ಸಿಟಿವ್ ಸ್ಕಿನ್ ಇರೋರು ಅಂಥವರೆಲ್ಲ ಸ್ವಲ್ಪ ಪ್ಯಾಚ್ ಟೆಸ್ಟ್ ಮಾಡೇ ಯೂಸ್ ಮಾಡಬೇಕು. ಅದನ್ನು ಬಿಟ್ಟರೆ ನಾರ್ಮಲ್ ಸ್ಕಿನ್ ಅವ್ರಿಗೆ ಏನು ತೊಂದರೆ ಇಲ್ಲ, ನಾವೆಲ್ಲ ಬಿಫೋರೆಲ್ಲ ಯೂಸ್ ಮಾಡಿದ್ದೀವಿ ಅನ್ನೋರು ಆರಾಮ್ಸೆ ಈ ಟ್ಯಾನ್ ರಿಮೂವಲ್ ಕ್ರೀಮ್ನ ಯೂಸ್ ಮಾಡ್ಕೊಬೋದು. ಬಟ್ ಏನಂದರೆ ಇನ್ಸ್ಟೆಂಟಾಗಿ ಈಗ ಈ ಫೇಸ್ ವಾಶ್ ಮಾಡಿಬಿಟ್ಟು ನಾವು ಫೇಸ್ ಸ್ವಲ್ಪ ವೆಟ್ಟಾಗೇ ಇರಬೇಕು, ಕಂಪ್ಲೀಟಾಗಿ ಅದು ಫೇಸೆಲ್ಲ ಡ್ರೈ ಆಗಿ ಮಾಡ್ಕೊಬಾರ್ದು, ಸ್ವಲ್ಪ ವೆಟ್ ಥರ ಇದ್ಬಿಟ್ಟು ಆಮೇಲಿಂದ ನಾವು ಈ ಕ್ರೀಮ್ ಏನಿದೆ ಹಚ್ಚಿ just ten to fifteen minutes ಬಿಟ್ಟರೆ ಸಾಕು. ಬೇಗನೆ ಇದೆಲ್ಲ ಏನಿದೆ ನೀಟಾಗೆಲ್ಲ ಟ್ಯಾನ್ ಏನಿದೆ ಕಂಪ್ಲೀಟಾಗಿ ರಿಮೂವ್ ಮಾಡಿರುತ್ತೆ. ಇದು ಕ್ರೀಮು ಅಷ್ಟೇ ತುಂಬಾ ಸಾಫ್ಟಾಗಿ ಒಂಥರ ಗೋಲ್ಡನ್ ಕಲರ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬಟ್ ಏನಂದರೆ ಯಾರೇ ಆಗಲಿ ಸೆನ್ಸಿಟಿವ್ ಸ್ಕಿನ್ ಇರೋರು ಅಥವಾ ಪಿಂಪಲ್ಸ್ ಇರೋರೆಲ್ಲ ಸ್ವಲ್ಪ ನೋಡ್ಕೊಂಡು ಯೂಸ್ ಮಾಡೋದು ಬೆಟರ್ ಅಂತ ಅನ್ಕೋತೀನಿ. ನನಗೇನು ಅಷ್ಟು ಪಿಂಪಲ್ಸ್ ಏನಿರಲಿಲ್ಲ. ಆ್ಯಕ್ಚುಲಿ ನಾನು ಬಿಫೋರೆಲ್ಲ ಈ ಥರದ್ದು ಸನ್ ಟ್ಯಾನ್ ರಿಮೂವಲ್ ಕ್ರೀಮೆಲ್ಲ ಯೂಸ್ ಮಾಡಿದ್ದೀನಿ. ಸೊ ನನಗೆ ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಏನು ಆಗಿರಲಿಲ್ಲ. ಅದಕ್ಕೋಸ್ಕರ ಈ ಟ್ಯಾನ್ ರಿಮೂವಲ್ ಕ್ರೀಮ್ನ ಯೂಸ್ ಮಾಡ್ತಾಯಿದ್ದೀನಿ. ರಿಸಲ್ಟ್ ಮಾತ್ರ ತುಂಬಾ ಇನ್ಸ್ಟೆಂಟಾಗಿ ಬೇಗನೆ ಕೊಡುತ್ತಂತಲೇ ಹೇಳ್ಬೋದು, ಚೆನ್ನಾಗಿರುತ್ತೆ ಮಾತ್ರ. ಸೊ ನಾನು ಇದನ್ನೆಲ್ಲ ನೀಟಾಗಿ ಏನಿತ್ತು ಫೇಸೆಲ್ಲ ವಾಶ್ ಮಾಡಿ ಎಲ್ಲ ಅಪ್ಲೈ ಮಾಡ್ಕೊಂಡು ಒಂದು ಫಿಫ್ಟೀನ್ ಮಿನಿಟ್ಸ್ ಹಾಗೆ ಬಿಟ್ಟಿದ್ದೀನಿ.
ಇದಾದಮೇಲೆ ಫುಲ್ ಡ್ರೈ ಆಗುತ್ತೆ ಅಲ್ವಾ, ಆವಾಗ ನಾವು ನೀಟಾಗಿ ಕೋಲ್ಡ್ ವಾಟ್ರಲ್ಲಿ ಫೇಸ್ನ ನೀಟಾಗಿ ವಾಶ್ ಮಾಡಿಬಿಟ್ಟು ಮಾಯ್ಶ್ಚರೈಸರ್ ಕ್ರೀಮ್ ಅಂತೂ ಮಸ್ಟ್ ಆ್ಯಂಡ್ should use ಮಾಡಲೇಬೇಕು. ಇದು ಹಾಕಿದ್ಮೇಲೆ ಏನಂದರೆ ಈ ಟ್ಯಾನ್ ರಿಮೂವಲ್ ಕ್ರೀಮೆಲ್ಲ ಸ್ವಲ್ಪ ಬರ್ನಿಂಗ್ ಸೆನ್ಸೇಷನ್ ಇರುತ್ತಲ್ವ, ಹಾಗಾಗಿ ಇದನ್ನು ಅಪ್ಲೈ ಮಾಡಿದ್ಮೇಲೆ ನಾವು ಮಾಯ್ಶ್ಚರೈಸರ್ ಕ್ರೀಮ್ ಅಪ್ಲೈ ಮಾಡೋದ್ರಿಂದ ಫೇಸು ಅಷ್ಟೇ ತುಂಬ ಸಾಫ್ಟಾಗಿರುತ್ತೆ, ಒಂದೊಳ್ಳೆ ಕೂಲಿಂಗ್ ಎಫೆಕ್ಟ್ ಕೊಡುತ್ತೆ, ಸ್ವಲ್ಪ ಡ್ರೈ ಕೂಡ ಆಗಿರುತ್ತಲ್ವ, ಹಾಗಾಗಿ ಮಸ್ಟ್ ಆ್ಯಂಡ್ should ನಾವು ಮಾಯ್ಶ್ಚರೈಸರ್ ಕ್ರೀಮ್ ಅಂತೂ ಯೂಸ್ ಮಾಡಲೇಬೋದು. ಟ್ಯಾನ್ ರಿಮೂವಲ್ ಕ್ರೀಮ್ ಯಾವುದಾದ್ರೂ ಓಕೆ, ಬಟ್ ಏನಂದರೆ ನಾವು ಬಿಫೋರ್ ಅಪ್ಲೈಯಿಂಗ್ ಯಾವುದೇ ಒಂದು sun tan removal cream use ಮಾಡ್ತಿದ್ದೀವಿ ಅಂದರೆ ಆದಷ್ಟು ಏನು ಪ್ಯಾಚ್ ಟೆಸ್ಟ್ ಇದೆ ಅಂದರೆ ಈಗ ಕೈಗಾದರೂ ಓಕೆ ನೀವು, ಅಥವಾ ಅಂಡ್ರಾಮ್ಸ್ ಹತ್ರ ಆದರೂ ಓಕೆ, ಒಂದು ಟೂ ತ್ರೀ ಮಿನಿಟ್ಸ್ ಹಚ್ಬಿಟ್ಟು ನೋಡಿ ನಿಮ್ಗೆ ಓಕೆ, ಏನೋ ಅಷ್ಟು ಬರ್ನಿಂಗ್ ಸೆನ್ಸೇಷನ್ ಆಗ್ತಿಲ್ಲ ಓಕೆ ಅನ್ನೋರು ಆಮೇಲೆ ಬೇಕಾದರೆ ಡೈರೆಕ್ಟಾಗಿ ಫೇಸ್ಗೆ ಕೂಡ ಅಪ್ಲೈ ಮಾಡ್ಬೋದು. ಸೊ ನೋಡಿದ್ರಲ್ಲ, ಏನಂದರೆ ನಾನಂತೂ ಈ ಔಟ್ಸೈಡ್ ಬಿಸಿಲಲ್ಲೆಲ್ಲ ಹೋದಾಗ್ಲಂತೂ ಹೆವಿ ಸನ್ ಟ್ಯಾನ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಇದನ್ನು ಅಪ್ಲೈ ಮಾಡಿದೆ. ಸೊ ಇನ್ಸ್ಟಂಟಾಗಿ ಬೇಗನೆ ಟ್ಯಾನ್ ರಿಮೂವ್ ಆಯಿತು. I hope ತಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you for watching.